ಅಗದಿ ಪೇಳಿದರಾದರೆ ನಾನು ಈಗಲೇ ಯೋಚಿಸಿ ನೋಡುವೆ ಏನು ಬಂದುದಯ್ಯ ನಾರದ ನೀನು ಏನು ಬಂದುದಯ್ಯ. ಲೋಕಮುಖದಲ್ಲಿ ಮೂರು ಮುಕ್ಕಾಲುಗಳಿಗೆ ಮೂರು ಲೋಕವನ್ನ ಸಂಚರಿಸಬಲ್ಲಂತಹ ಯೋಗ್ಯಸಾ ಸಂಪನ್ನರಾದಂತಹ ನಾರದರು ತಾವು ಬಿಡು ಗಾಣವನ್ನ ನುಡಿಸುತ್ತಾ ಮಹತಿ ಎಂದು ವೀಣೆಯನ್ನ ಹಿಡಿದು ಕ್ಷೀರಸಾಗರಕ್ಕೆ ಯಾಕೆ ಬಂದಿ, ನೀನು ಬತ್ತಿ ಅಂತಾದ್ರೆ ಏನಾದರೂ ಒಂದು ವಿಚಾರ ತರುತ್ತಿ ಎಂಬುದು ನನಗೆ ಜನನಿತವಾದಿದೆ. ಹಾಗಾದ್ರೆ ವಿಚಾರ ತಂದದ್ದಾದರೂ ಏನು ಅಂತ ಕೇಳಿದಾಗ ಆಗ ನಾರದ ಮಹಾಶಯರು, ಕೇಳು ಜಗದ ಒಡೆಯ ಬಹು ಕರುಣಾಳು ಭಕ್ತರ ಪೊರೆವ, ಕೇಳು ಜಗದ ಒಡೆಯ ಬಹು ಕರುಣಾಳು ಭಕ್ತರ ಪೊರೆವ, ಶೀಲರು ಲೋಕದಿ ಕಷ್ಟವ ಪಡುವರು, ಶೀಲರು ಲೋಕದಿ ಕಷ್ಟವ ಪಡುವರು, ಶ್ರೀಲೋಲನೆ ಪೇಳ್ ಶ್ರೀಲೋಲನೆ ಪೇಳ್ ಬಕುತೆಗೆ ಜನದವ ಕೇಳು ಜಗದ ಒಡೆಯ ಬಹು ಕರುಣಾಳು ಭಕ್ತರ ಪೊರೆವ. ಪರಮಾತ್ಮ, ಮೂರು ಮುಕ್ಕಾಲುಗಳಲ್ಲಿ ಮೂರು ಲೋಕವನ್ನ ಸಂಚರಿಸಬಲ್ಲ ಯೋಗದ ಸಂಪನ್ನ ನಾನು ಹೌದು, ಆದರೂ ಒಂದು ಭಗವಂತ ಬ್ರಹ್ಮಾಂಡದಲ್ಲಿ ಮಧ್ಯೆ ಇರುವಂತಹ ಕರ್ಮಭೂಮಿ ಎಂದು ನಾನು ಹೋದೆ ದೇವ. ಕರ್ಮಭೂಮಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಧರ್ಮ ನಶಿ ಅಧರ್ಮ ತಾಂಡವಾಡುತ್ತೇ ಇದೆ ಭಗವಂತ. ಎಲ್ಲಿವರೆಗೆ ಪಾಪ ಯೋನಿಗಳಲ್ಲಿ ಜನಿಸಿದಂತ ಮಾನವರೇ ಹೆಚ್ಚಾಗಿದ್ದಾರೆ. ಹಾಗಾಗಿ ಪಾಲನಾಕರ್ತನಾದಂಥ ನಿಮ್ಮ ಕರ್ತವ್ಯ ದಕ್ಷತೆಗೆ ಚ್ಯುತಿ ಬಂದಿದೆ ಎಂಬ ವಿಚಾರವನ್ನು ತಿಳಿಸುವುದಕ್ಕಾಗಿ ನಾನಿಲ್ಲಿ ಬಂದಿದ್ದೇನೆ ಎಂದಾಕ್ಷಣ ಏನೇ ಆದರೂ ನೀವು ಆ ಪಾಪ ಯೋನಿಗಳಲ್ಲಿ ಜನಿಸಿದಂಥ ಮಾನವರ ಕಷ್ಟವನ್ನು ದೂರೀಕರಿಸುವುದಕ್ಕಾಗಿ ಏನಾದರೂ ಒಂದು ವಿಚಾರ ಇದ್ರೆ ತಾವು ಹೇಳಬೇಕು ಎಂದಾಕ್ಷಣ ಆಗ ಮಹಾವಿಷ್ಣು, ಕೇಳು ಎನ್ನ ಸೊಲ್ಲ ಜಗದಲ್ಲಿ ಮೇಲೆನಿಸಿಯನಲ್ಲ, ನೀ ಕೇಳು ಎನ್ನ ಸೊಲ್ಲ ಜಗದಲ್ಲಿ ಮೇಲೆನಿಸಿಯನಲ್ಲ, ಶೀಲ ಗುಣಾಢ್ಯರ ಲೋಕಕ್ಕೆ ನೀಡುತ್ತ ಪಾಲಿಸಿ ಸತ್ಯವ ಪೂರ್ಣ ಕಾಲದಲ್ಲಿ ಕೇಳಿದೆನ್ನ ಸೊಲ್ಲ ಜಗದಲ್ಲಿ ಮೇಲೆನಿಸಿಯನಲ್ಲ. ನಾರದ ಮಹಾಶಯರ, ಲೋಕದ ಜನರ ಆಗು ಹೋಗುಗಳನ್ನ ನೀನು ಸರಿಪಡಿಸುವುದಕ್ಕಾಗಿ, ಲೋಪಗಳನ್ನ ಸರಿ ಮಾಡುವುದಕ್ಕಾಗಿ ವಿಶೇಷವಾದಂತಹ ಒಂದು ಮನವಿಯನ್ನು ನೀನು ನೀಡುತ್ತೀಯಂತಾದ್ರೆ ಹೇಳುತ್ತೇನೆ ಕೇಳು. ನನ್ನದೇ ಒಂದು ಅಂಶ ಲಕ್ಷ್ಮೀ ಸಹಿತ ಮಂಗಲಮೂರ್ತಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಯಾರು ಮಾಡುತ್ತಾರೋ ಅವರ ಕಷ್ಟಗಳು ಕರ್ಮಭೂಮಿಯಲ್ಲಿ ಖನನವಾಗಿ ಹೋಗುತ್ತದೆ ಎಂದಾಕ್ಷಣ ಆಗ ನಾರದ ಮಹರ್ಷಿರು ಏನು ಹೇಳ್ತಾರೆ? ತಾತ ಮಾತ ಕೇಳು ಎನ್ನಯ ಸಂದೇಹವನಿಗೂ, ತಾತ ಮಾತ ಕೇಳು ಎನ್ನಯ ಸಂದೇಹವನಿಗೂ, ಸ್ಥಿತಿಯಲ್ಲಿ ಕಥೆಯನ್ನು ಮಾಡುವ ರೀತಿಯ ಪತಿತನ್ನೇ ಪೇಳು, ಒಂದು ಬಿಡದೆ ತಾತ ಮಾತ ಕೇಳು. ಅಜಯ ಆಗ್ತಾರೆ. ಬ್ರಹ್ಮನಿಗೆ ಜನನೀಕರ್ತನಾದಂತಹ ಹರಿಯಾದ ಕಾರಣ ಅಜ್ಜ ಒಂದು ಮಾತು ಹೇಳಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಲಕ್ಷ್ಮೀ ಸಹಿತ ಮಂಗಲಮೂರ್ತಿಯ ಸತ್ಯನಾರಾಯಣ ಪೂಜೆ ಮಾಡೆಂದು ತಾವು ಹೇಳಿದ್ದೀರಿ ವಿನಃ ಮಾಡುವ ವಿಧಿ ವಿಧಾನವಾದರೂ ಏನಾದರೂ ಇದ್ದರೆ ಹೇಳಬೇಕೆಂದು ಹೇಳಿ ಕೇಳಿದಾಗ ಆಗ ಮಹಾವಿಷ್ಣು ಹೀಗೆನ್ನುತ್ತಾನಂತೆ: ಷೋಡಶೋಪಚಾರ ಮಾಡಲು ಬೇಕು, ಷೋಡಶೋಪಚಾರ ಮಾಡಲು ಬೇಕು, ಬೇಡಿ ಬಂದವಗೆ ದಾನ ನೀಡಲು ಬೇಕು, ಬಡವ ಬಲ್ಲಿದನೆಂಬ ತಾರತಮ್ಯವಿಲ್ಲ, ಬಡವ ಬಲ್ಲಿದನೆಂಬ ತಾರತಮ್ಯ ಇಲ್ಲ, ಒಡನೆ ಒಲಿಯುವೆನು ಭಕ್ತ ಜನಕ್ಕೆಲ್ಲ.
हॅलो. हां काका.
ಆದರೆ ಷೋಡಶ ಉಪಚಾರವನ್ನ ಮಾಡಬೇಕು. ನನ್ನದಾದಂತಹ ಪೂಜೆ ಮಾಡಬೇಕಾದ್ರೆ ವಿಶೇಷವಾಗಿ ಅಕ್ಕಿಯ ರಾಶಿಯ ಮೇಲೆ ವಿಶೇಷವಾಗಿ ಕಲಶವನ್ನ ಸಿದ್ಧಪಡಿಸಿ ಪಂಚಾಮೃತವನ್ನ ತುಂಬಿಸಿ ಲಕ್ಷ್ಮೀ ಸಹಿತ ಮಂಗಲಮೂರ್ತಿಯಾದ ನಮಗೆ ಕಲಶವನ್ನ ಪ್ರತಿಷ್ಠಾಪನೆ ಮಾಡುವುದರೊಂದಿಗೆ ಆ ಪಂಚಪುಷ್ಪ ಪಂಚಫಲ ಪಂಚಾರತಿಯಿಂದ ಬೆಳಗುವುದರೊಂದಿಗೆ ವಿಶೇಷವಾಗಿ ಬಂಧು ಬಾಂಧವರಿಗೆ ವಿಶೇಷವಾದಂತಹ ಆ ದಾನ ಧರ್ಮಗಳನ್ನು ಮಾಡುವುದರೊಂದಿಗೆ ಅಷ್ಟೇ ಅಲ್ಲ, ನನ್ನದ್ದಾದಂತಹ ಲಕ್ಷ್ಮೀ ಸಹಿತ ಮಂಗಲಮೂರ್ತಿಯ ಸತ್ಯನಾರಾಯಣ ಪೂಜೆ ಮಾಡಬೇಕಾದ್ರೆ ಇನ್ನೊಂದು ವಿಶೇಷವಾದಂತಹ ನೈವೇದ್ಯ ಬೇಕು.
मोठा आरामातला नाही ना, ते मंदिरात लावला सगळा होते यार. हां.
ಅದುವೇ ಸಪಾದ ಭಕ್ಷ. ಸಪಾದ ಭಕ್ಷ ಅಂತ ಹೇಳಿದ್ರೆ ಹೇಗೆ ಮಾಡುವುದು ದೇವರೇ ಅಂತ ಕೇಳಿದಾಗ, ಒಂದು ಕಾಲಷ್ಟು ಗೋಧಿ ರವೆಯನ್ನ, ಒಂದು ಕಾಲಿನಷ್ಟು ತುಪ್ಪವನ್ನ, ಒಂದು ಕಾಲಿನಷ್ಟು ಹಾಲನ್ನ, ಒಂದು ಕಾಲರಷ್ಟು ಆ ಸಪಾದ ಅಂದ್ರೆ ಒಂದು ಕಾಲು ಒಂದು ಕಾಲು ಅಂತ ಅಂದ್ರೆ ಸಕ್ಕರೆಯನ್ನ ಅಂದ್ರೆ ಶರ್ಕರವನ್ನ ಸೇರಿಸಬೇಕು. ಸಮತೋಲನವಾದಂಥ ನೀರನ್ನ ಹಾಕಬೇಕು. ಸಿದ್ಧಪಡಿಸಿದಂತಹ ಪ್ರಸಾದವನ್ನ ಯಾರು ಸ್ವೀಕಾರ ಮಾಡ್ತಾರೋ ಜನ್ಮ ಜನ್ಮಾಂತರಗಳಲ್ಲಿ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧ್ಯತೆ. ಹಿಂದಿನ ಜನ್ಮ ಜನ್ಮಾಂತರದಲ್ಲಿ ಇರ್ತಕ್ಕಂಥ ಎಲ್ಲ ಲೋಪದೋಷಗಳು ದೂರವಾಗಿ ಪಾಪ ಯೋನಿಗಳಲ್ಲಿ ಜನಿಸಿದ ಮಾನವರಿಗೆ ಮೋಕ್ಷದ ಸನ್ಮಾರ್ಗವನ್ನು ನೀಡಲಾಗುತ್ತದೆ. ಹಾಗಾಗಿ ಲೋಕಮುಖದಲ್ಲಿ ಲಕ್ಷ್ಮೀ ಸಹಿತ ಮಂಗಲಮೂರ್ತಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡುತ್ತೇವೆ ಎಂದು ಸಂಕಲ್ಪ ಮಾಡುವ ಹಾಗೆ ಮಾಡುವಂತ ನಾರದ ಮಹಾಶಯರಿಗೆ ಶ್ರೀಮನ್ನಾರಾಯಣರು ಹೇಳಿದಾಕ್ಷಣ ಆಗ ನಾರದರು ಇತರವೆಂದುದ ಕೇಳಿ ನಾರದ ಸಂತೋಷವನು ತಾಳಿ, ಇತರವೆಂದುದ ಕೇಳಿ ನಾರದ ಸಂತೋಷವನು ತಾಳಿ. ವಿಶೇಷವಾಗಿ ಕಥೆಯನ್ನು ಸಾರುವೆನೆಂದು ತಾತಗೆ ನಮಿಸುತ್ತ ಹೊರಡುವನಂದು ಇತರವೆಂದುದ ಕೇಳಿ ನಾರದ ಸಂತೋಷವನು ತಾಳಿ, ಇತರವೆಂದುದ ಕೇಳಿ ನಾರದ ಸಂತೋಷವನು ತಾಳಿ.
कुठं ना.
ಬ್ರಹ್ಮಮಾನಸ ಪುತ್ರರಾದಂಥ ನಾರದರು ಈ ಕಥೆಯನ್ನ ಕೇಳಿ ಸಂತೋಷಭರಿತರಾಗಿ ಭಗವನ್ನ ಶ್ರೀಮನ್ನಾರಾಯಣನಿಗೆ ಹೇಳ್ತಾರಂತೆ, ಇನ್ನೊಮ್ಮೆ ನೀನು ಕರ್ಮಭೂಮಿಗೆ ಹೋಗುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ನನ್ನ ಮಹಾತ್ಮೆಯನ್ನ ಸಾರುವಂಥ ಕಥೆಯನ್ನ ಹೇಳುವ ತನ್ಮೂಲಕ ಲೋಕ ಕಲ್ಯಾಣವಾಗಲಿ ಎಂದು ಹರಸಿ ಆ ನಾರದ ಮಹಾಶಯರು ಹೊರಡುತ್ತಾರಂತೆ. ಇತ್ತ ಎನ್ನುವಲ್ಲಿಗೆ ಒಂದು ಅಧ್ಯಾಯ ಮುಕ್ತಾಯವಾಗುತ್ತದಂತೆ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ವೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವ ಭಯಹರಂ ಸರ್ವ ಲೋಕೈಕನಾಥಂ. ನಮಸ್ತುತೆ ಮಹಾಮಾಯೆ ಶ್ರೀಪೀಠಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಅಖಂಡಮಂಡಲಾಕಾರಂ ವ್ಯಾಪ್ತೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುಭ್ಯೋ ನಮಃ. ವಿನಾಯಕ ನಮಸ್ತುಭ್ಯಂ ಸತತಂ ಮೋದಕ ಪ್ರಿಯ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯ ಸರ್ವದಾ. ಮಂಗಲ ನೀರಾಜನಂ ದರ್ಶಯಾಮಿ. ಪುನಃ ಪೂಜಾಂ ಕರಿಷ್ಯೆ. ಎರಡನೇ ಅಧ್ಯಾಯ.